ಚಿಕ್ಕಬಳ್ಳಾಪುರ ನಗರದಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಪಾರ್ಕಿಂಗ್ ಶುಲ್ಕ ವಿಧಿಸುವ ನಗರಸಭೆಯ ನಿರ್ಧಾರಕ್ಕೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ನಗರದ ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ದ್ವಿಚಕ್ರ ವಾಹನ ನಿಲ್ಲಿಸಿದರೆ ಶುಲ್ಕ ಪಾವತಿಸಬೇಕೆಂಬ ನಿಯಮವನ್ನ ಜಾರಿಗೆ ತಂದಿರುವುದೇ ಇದಕ್ಕೆ ಕಾರಣವಾಗಿದೆ. ಈ ಕುರಿತು ಸಾರ್ವಜನಿಕರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದು, ನಗರಸಭೆಯ ಈ ಕ್ರಮವನ್ನ ಖಂಡಿಸ್ತಾ ಇದ್ದಾರೆ. ನಗರಸಭೆಯು ಹಳೆ ಕಟ್ಟಡಗಳನ್ನ ದುರಸ್ತಿಪಡಿಸಿ ಆಡಳಿತ ನಡೆಸಲು ಹಣ ಹೊಂದಿಸಬೇಕು ಮತ್ತು ಸಾರ್ವಜನಿಕ ಆಸ್ತಿಗಳನ್ನ ಸಮರ್ಪಕವಾಗಿ ನಿರ್ವಹಿಸಬೇಕು ಎಂದು ನಾಗರಿಕರು ಆಗ್ರಹಿಸ್ತಾ ಇದ್ದಾರೆ. ಖಾಸಗಿ ಬಸ್ ನಿಲ್ದಾಣ ಆವರಣದಲ್ಲಿ ಕಸದ ರಾಶಿ ಕಂಡು ಬಂದಿದ್ದು, ಮೊದಲು ಅದನ್ನ ಸ್ವಚ್ಛಗೊಳಿಸಬೇಕು ಅಂತ ಸ್ಥಳೀಯರು ಒತ್ತಾಯಿಸ್ತಾ ಇದ್ದಾರೆ. ರೈತರು ಸೇರಿದಂತೆ ನಗರಕ್ಕೆ ಬರುವಂತಹ ಎಲ್ಲಾ ದ್ವಿಚಕ್ರ ವಾಹನ ಸವಾರರಿಗೆ ಶುಲ್ಕ ವಿಧಿಸುವಂತಹದ್ದು ಸರಿಯಲ್ಲ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತ ಮುಖಂಡರು ಈ ವಿಷಯದ ಬಗ್ಗೆ ಪ್ರತಿಕ್ರಿಯಿಸಿ ಕೂಡಲೇ ದ್ವಿಚಕ್ರ ವಾಹನ ಶುಲ್ಕವನ್ನ ವಾಪಸ್ ಪಡಿಬೇಕು ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಶುಲ್ಕ ವಸೂಲಿ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿಯೂ ಕೂಡ ಅವರು ತಿಳಿಸಿದ್ದಾರೆ. ಅಂದ್ರೆ ಕ್ರಮಕ್ಕೆ ಮುಂದಾಗಬೇಕು ಅಂತ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ನಗರಸಭೆ ಆಡಳಿತ ನಡೆಸಲು ಹಣದ ಅವಶ್ಯಕತೆ ಇದ್ದರೆ ನಗರಸಭೆ ಆಸ್ತಿಗಳ ಬಾಡಿಗೆಗಳನ್ನ ಸರಿಯಾದ ರೀತಿಯಲ್ಲಿ ವಸೂಲಿ ಮಾಡಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಈ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ನಗರಸಭೆ ತನ್ನ ನಿರ್ಧಾರವನ್ನ ಪುನರ್ ಪರಿಶೀಲಿಸುವಂತಹ ಸಾಧ್ಯತೆ ಇದೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಸಾರ್ವಜನಿಕರ ಒತ್ತಾಯಕ್ಕೆ ಮಣಿದು ಶುಲ್ಕ ವಸೂಲಾತಿ ಪ್ರಕ್ರಿಯೆಯನ್ನ ಸ್ಥಗಿತಗೊಳಿಸುವಂತಹ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಕುರಿತು ನಗರಸಭೆಯ ಶೀಘ್ರದಲ್ಲಿಯೇ ಅಧಿಕೃತ ಪ್ರಕಟಣೆಯನ್ನ ಹೊರಡಿಸುವಂತಹ ಸಾಧ್ಯತೆ ಇದೆ.
ತೀರ್ಮಾನ ತಗೊಂಡ್ರ ರೈತ ವಿರೋಧ ಮತ್ತು ಸಾರ್ವಜನಿಕ ವಿರೋಧಿ ನೀತಿಗಳನ್ನ ತಗೊಂಡಿದ್ದಾರೆ. ಆದೇಶನ ಕೂಡಲೇ ವಾಪಸ್ ಬಿಡಿ. ಯಾಕಂದ್ರೆ ಇವತ್ತು ಆ ಸಾರ್ವಜನಿಕರು ಎಲ್ಲ ಕಡೆ ಆ, ದ್ವಿಚಕ್ರ ವಾಹನಗಳು ಹಾಕಿದ್ದಾರೆ. ಇವತ್ತು ನಗರಸಭೆ ಒಂದು ಆ ಸಿವಿಲ್ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಸಹ ಬೋರ್ಡ್ಗಳನ್ನು ಬರೆದಿದ್ರೆ, ಆ ಬೋರ್ಡ್ಗಳು ಬರೋದ್ರಿಂದ ಜನ ಎಚ್ಚೆತ್ಕೊಂಡು ನಿಮ್ಗೆ ವಿರೋಧ ಮಾಡ್ತಾರೆ. ಅದನ್ನ ಆ ಒಂದು ಸುಂಕ ವಸೂಲು ಮಾಡೋದು ಕೈ ಬಿಡಬೇಕಾಗ್ತದೆ. ಬೇರೆ ನಿಮ್ಮ ಒಂದು ಕಾಂಪೌಂಡ್ಗಳಲ್ಲಿ ಎಲ್ಲಾದರೂ ವಾಹನಗಳು ನಿಲ್ಸಿದ ಕಡೆ ಬೇಕಾದ್ರೆ ಸುಂಕ ವಸೂಲು ಮಾಡಲಿ. ಈಗ ರೈತರು ಹೂವು ಹಾಕೊಂಡು ಬರ್ತಾರೆ, ಅವ್ರ ಗಾಡಿಗಳು ಹಾಕಿ ಇನ್ನೊಂದು ಕೆಲ್ಸಕ್ಕೆ ಹೋಗಿರ್ತಾರೆ. ಬೇರೆ ಬೇರೆ ಜನ ಸಾರ್ವಜನಿಕ ಬಂದು ಕೆಲ್ಸಕ್ಕೆ ಅವರವ್ರದ್ದೇ ಕೆಲ್ಸಕ್ಕೆ ಹೋಗಿರ್ತಾರೆ. ಅಂಥದ್ರಲ್ಲಿ ನಗರದಲ್ಲಿ ಯಾರೇ ದ್ವಿಚಕ್ರ ದ್ವಿಚಕ್ರ ವಾಹನ ಹಾಕ್ಬಿಟ್ರೆ ಅವ್ರಿಗೆ ಸುಂಕ ವಸೂಲು ಮಾಡೋದು ಅಂದ್ರೆ ಯಾರು ಹಂಗಾದ್ರೆ ಬರಬಾರ್ದು ದ್ವಿಚಕ್ರ ವಾಹನಗಳು ನಗರಕ್ಕೆ. ಹಂಗಂತ ಎಲ್ಲೂ ಬೀದಿಯಲ್ಲಿ ನಿಲ್ಲಿಸಬಾರ್ದು. ಆದ್ರೆ ಅಶಿಸ್ತವಾಗಿ ನಡ್ಕೊಳ್ಳೋದಕ್ಕೆ ಕ್ರಮ ತಗೊಂಡ್ಲಿ, ಅದು ನಾನು ಒಪ್ಕೊಂತೀನಿ. ಅಡ್ಡಾಡಿದ್ದಿಡಿ ಗಾಡಿಗಳು ಹಾಕೋದು ಮಾಡೋದು ಅದು ಮಾಡಲಿ. ಈಗ ಬಿ ಬಿ ರೋಡಲ್ಲಿ ಸುಮಾರು ಸಾವಿರಾರು ಜನ ಬೈಕ್ಗಳು ಹಾಕಿರ್ತಾರೆ. ಅದೇ ರೀತಿ ಇಲ್ಲಿ ಸಿವಿಲ್ ಬಸ್ ಸ್ಟ್ಯಾಂಡಲ್ಲೂ ಸಹ ನೂರಾರು ಬೈಕ್ಗಳು ಹಾಕಿರ್ತಾರೆ. ನೀವು ಏಕಾಕಿ ಸಡನ್ ಆಗಿ ದ್ವಿಚಕ್ರ ವಾಹನಕ್ಕೆ ಸುಂಕ ನಿಗದಿ ಮಾಡೋದು ಅಂದ್ರೆ ಅದು ಸರಿ ಇಲ್ಲ ಅಂತೇಳಿ ಅದಕ್ಕೆ ನಾವು ಕರ್ನಾಟಕ ಪ್ರಾಂತ ಸಂಘದ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ವಿ.
ಪಾರ್ಕಿಂಗ್ ವಿಚಾರ ಈಗಾಗಲೇ ಡಿಸ್ಕಸ್ ಆಗ್ತಾ ಇದೆ. ಅದು ನೀವೇನು ತೀರ್ಮಾನ ತಗೊಂಡಿದ್ದೀರಿ, ಯಾರಿಗೆ ಟೆಂಡರ್ ಕೊಟ್ಟಿದ್ದೀರಿ, ಎಷ್ಟಕ್ಕಾಗಿದೆ ಅಷ್ಟು ಹೇಳಿ ಸರ್.
ಸರ್, ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಮುಖ್ಯ ರಸ್ತೆಗಳಾದ ಬಿ ಬಿ ರಸ್ತೆ ಇರ್ಬೋದು ಮತ್ತು ಕೋರ್ಟ್, ತಹಶೀಲ್ದಾರ್ ಕಚೇರಿಗಳಿರ್ತಕ್ಕಂಥ ರಸ್ತೆಗಳಲ್ಲಿ ಒಂದು ಶಿಸ್ತು ಬರಲಿ, ಡಿಸಿಪ್ಲಿನ್ ಡಿಸಿಪ್ಲಿನ್ ಬರಲಿ ಅನ್ನೋ ಉದ್ದೇಶದಿಂದ ನಾವು ಪಾರ್ಕಿಂಗ್ ಶುಲ್ಕವನ್ನು ವಿಧಿಸಲಾಗಿತ್ತು.
ಆ ಪ್ರಕಾರವಾಗಿ ನಾವು ಆಕ್ಷನ್ ಸಹ ಮಾಡಿ ಆ, ಇಲ್ಲೇ ಲೋಕಲ್ ಇರ್ತಕ್ಕಂಥ ಒಬ್ಬ ವೆಂಡರನ್ನು ನಾವು ಗುರುತು ಮಾಡಿದ್ದು. ನಿಯರ್ಲಿ ಐದು ಲಕ್ಷದವರೆಗೂ ಅವರು ಆಕ್ಷನನ್ನು ಕೂಗಿದ್ರು. ಅದಾದ ನಂತರ, ಆಕ್ಷನ್ ಆದ ನಂತರ ಸಾಕಷ್ಟು ಪರ ವಿರೋಧಗಳು ಬರ್ತಾ ಇದ್ದಾವೆ. ಮುಖ್ಯ ರಸ್ತೆಗಳಲ್ಲಿ ಏನಿರುತ್ತೆ, ಹಳ್ಳಿ ಕಡೆಯಿಂದ ರೈತರು ಬರ್ತಾರೆ, ಮತ್ತೆ ಸಣ್ಣ ಪುಟ್ಟ ವ್ಯಾಪಾರಕ್ಕಾಗಿ ಒಂದು ಐದು ನಿಮಿಷ ಹತ್ತು ನಿಮಿಷ ನಿಲ್ಲಿಸ್ತಾರೆ. ಅದಕ್ಕೆಲ್ಲ ಪಾರ್ಕಿಂಗ್ ಶುಲ್ಕ ವಿಧಿಸೋದ್ರಿಂದ ತೊಂದರೆ ಆಗುತ್ತೆ. ಮತ್ತೆ ಅಲ್ಲೇ ಪಬ್ಲಿಕ್ಕಲ್ಲಿ ಕೆಲವು ಕಾನ್ಫ್ ಕಾನ್ಫ್ಲಿಕ್ಟ್ ಜಗಳ ಇವು ಅವು ಆಗೋ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಅದು ಮಾಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಮತ್ತೆ ಅದನ್ನು ಮಾಡಬೇಡಿ ಅಂತಲೂ ಸಹ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಇನ್ನೂ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ, ಪರಿಶೀಲನಾ ಹಂತದಲ್ಲಿದೆ. ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಇದ್ದಾರೆ, ಅವರು.
ನನ್ನ ಹೆಸರು ಕೆ ಎಂ ರಾಮಚಂದ್ರ ಅಂತ, ಕಾಂಗ್ರೆಸ್ ಮುಖಂಡರು. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಈ ಪಾರ್ಕಿಂಗ್ ವಸೂಲಿ ಅನ್ನೋದು ಒಂದು ದಂಧೆ. ನಮ್ಮ ನಗರಸಭಾ ಕಮಿಷನರ್ಗೂ ಸಹ ನಾವು ತಿಳಿಸಿದ್ದೀವಿ, ಈ ದಂಧೆ ಬೇಡ. ಯಾಕೆಂದ್ರೆ ಇವತ್ತು ನಮ್ಮ ನಗರಸಭೆಯಲ್ಲಿ ಕಾಂಪ್ಲೆಕ್ಸ್ಗಳು ಸುಮಾರು ಕಾಂಪ್ಲೆಕ್ಸ್ಗಳಿದೆ. ಇವತ್ತು ಅನಾಥರೈಸ್ಡ್ ಆಗಿ ಕಾಂಪ್ಲೆಕ್ಸ್ಗಳು ಬಿದ್ದಿದೆ. ಇವತ್ತು ಏನೂ ಇಂಪ್ರೂವ್ಮೆಂಟ್ ಇಲ್ಲ, ಅದು ವಸೂಲಾತಿ ಇಲ್ಲ, ಆಮೇಲೆ ಕ್ಲೀನಿಂಗ್ ಇಲ್ಲ, ಆ ಈ ಥರ ಬಿದ್ದಿದೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡಿ ನಗರಸಭೆಯವರು ಸ್ವಚ್ಛವಾಗಿ ಇಟ್ಕೊಂಡು ಬಾಡಿಗೆಗಳು ಕ್ಲೀನಾಗಿ ವಸೂಲಿ ಮಾಡಿದ್ರೆ ನಮ್ಮ ನಗರಸಭೆಗೆ ರೆವಿನ್ಯೂ ಅದೇ ಸಾಕಾಗುತ್ತೆ. ಆಮೇಲೆ ಇವತ್ತು ಏನು ಖಾತೆಗಳು ದಂಧೆ ಇದೆಯೋ ಆ ದಂಧೆ ನಿಲ್ಲಿಸಿ ಎಲ್ಲ ಖಾತೆಗಳನ್ನು ಸಹ ಕ್ಲೀನಾಗಿ ಮಾಡ್ಕೊಂಡು ಹೋದ್ರೆ ನಮ್ಗೆ ರೆವಿನ್ಯೂ ಸುಲಭವಾಗಿ ಚಿಕ್ಕಬಳ್ಳಾಪುರಕ್ಕೆ ಡೆವಲಪ್ಮೆಂಟ್ಗೆ ರೆವಿನ್ಯೂ ಎಲ್ಲ ಬರ್ತೈತೆ. ಈ ಪಾರ್ಕಿಂಗು ಯಾಕೆ ಅಂದರೆ ಇವತ್ತು ರೈತರು ಎಲ್ಲ ರೈತರು ಹೂವು ತಗೊಂಡು ಬರ್ತಿ ಬಂದಿರ್ತಾರೆ, ಒಂದು ಮಿಕ್ಸರ್ ಮೂಟೆ ಹಾಕೊಂಡು ಹೋಗ್ಬೇಕಾಗುತ್ತೆ. ಈ ಇದಕ್ಕೆಲ್ಲಾನು ನೀವು ಪಾರ್ಕಿಂಗ್ ಹಾಕೊಂಡು ಕುಂತ್ಕೊಂಡ್ರೆ ರೈತರಿಗೆ ಬಹಳಷ್ಟು ಅನ್ಯಾಯ ಆಗುತ್ತೆ. ಇದನ್ನ ಕೈ ಬಿಡಬೇಕು. ನಾವು ಶಾಸಕರ ಹತ್ರನೂ ಸಹ ಮಾತಾಡ್ತೀವಿ. ದಯವಿಟ್ಟು ಇದನ್ನೇನಾದ್ರೂ ಕೈಗೆತ್ಕೊಂಡ್ರೆ ಒಂದು ಉಗ್ರ ಹೋರಾಟನೇ ನಡೀತೈತೆ. ಇದನ್ನ ದಯವಿಟ್ಟು ಕಮಿಷನರ್ ಅವರಾಗ್ಲಿ, ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಕೈ ಬಿಡಬೇಕು.